ನಮಸ್ಕಾರ ರೀ ಎಲ್ಲರಿಗೂ. ಇವತ್ತೈತಿ ನಮ್ಮ ನಾಲ್ಕನೇ ವ್ಲಾಗ್ ಪಾಂಗುಳ್ ಗಲ್ಲಿ ಬೆಳಗಾವಿ ಒಳಗ. ಸೊ ಎಲ್ಲಂತ ಹೇಳಿದ್ರು ಬೆಳಗಾವಿ ಬಸ್ ಸ್ಟ್ಯಾಂಡ್ ಇಂದ ಖಡೆ ಬಜಾರ್ ಲೈನ್ ಹಿಂಗ್ ಸ್ಟ್ರೇಟ್ ಬರ್ಬೇಕು ನೀವು. ಸೊ ಇಲ್ಲಿ ತಾಜ್ ದರ್ಬಾರ್ ಅನ್ನೋದು ಒಂದು ಹೋಟೆಲ್ ಐತಿ. ಅದ್ರ ಅಪೋಸಿಟ್ ನೋಡಿದ್ರೆ ಒಂದು ಮಟನ್ ಶಾಪ್ ಐತಿ ಇಲ್ಲಿ. ಸೊ ಈಚೆ ಕಡೆನೇ ತೋರಿಸ್ತೇನೆ ಈಗ. ಇದು ಮಟನ್ ಶಾಪ್ the ಒಂದು ಕಾಂಪ್ಲೆಕ್ಸ್ ಐತಿ. ಸೊ ಇದ್ರ ಮುಂದ್ಗಡೆ ಬಂದ್ರ ಅಂತ ಹೇಳಿದ್ರೆ ಇಲ್ಲಿ ಒಂದು ಸಣ್ಣದ ನಿಮಗ ಗುಡಿ ಐತಿ. ಈ ಗುಡಿದಿಂದ ಏನ್ ಮಾಡ್ಬೇಕು ನೀವು, ಲೆಫ್ಟ್ ಸೈಡ್ ಹೋಗ್ಬೇಕು. ಸೊ ಲೆಫ್ಟ್ ಸೈಡ್ ಎಲ್ಲ ಹೋದ್ಮೇಲೆ ನಿಮ್ಗೆ ಇಲ್ಲೆಲ್ಲ wholesale hardware shop, electronic shops ಇಲ್ಲೆಲ್ಲ ಐತಿ. ಸೊ ಇಲ್ಲಿಂದ ನಿಮ್ಗೆ ಸ್ಟಾರ್ಟಿಂಗ್ ಅದಾವೆಲ್ಲ ಹೋಲ್ಸೇಲ್ ಒಳಗಡೆ ಅಂಗಡಿ ನಿಮ್ಗೆ. ಸೊ ರೋಡ್ ಎಲ್ಲ ತೋರ್ಸಾತೀನಿ ನೋಡ್ರಿ, ಯಾವ ತರ ನೆನ್ಪಿಟ್ಕೋಬೇಕು ನೀವು. ಇಲ್ಲಿ ಕಾರ್ನರ್ ಕ್ಯಾಂಟೀನ್ ಅಂತ ಐತಿ. ಕಾರ್ನರ್ ಕ್ಯಾಂಟೀನ್ ಅಪೋಸಿಟ್ ರೋಡ್ ಏನೈತ್ಲ, ಸೊ ಸ್ಟ್ರೇಟ್ ಹೋಗ್ಬೇಕು. ಇವಾಗ ಇಲ್ಲಿ ನೋಡ್ತಾ ಇದ್ರೆ ಈಗ ಮಾ ಭವಾನಿ ಪ್ಲಾಸ್ಟಿಕ್ ಆಯ್ತು. ಸೊ ಇಲ್ಲಿ ಎಲ್ಲಾ ತರದ ಅಂಗಡಿ ಇದಾವ. ಸೊ ಅಲ್ಲಿಂದ ಬಂದ್ರ ಅಂತ ಹೇಳಿದ್ರೆ ಗಣಪತಿ ಗುಡಿ, ಇದು ಮೇನ್ ಸರ್ಕಲ್. ಸೊ ಇಲ್ಲಿ ಏನ್ ತೋರ್ಸಾತೀನಿ, ವಿಶಾಲ್ ಟ್ರೇಡರ್ಸ್. ಇವ್ರ ಹತ್ರ ಟೈಲರಿಂಗ್ ಬೇಕಾಗಿರೋ ಮಟೀರಿಯಲ್ ಎಲ್ಲ ಅವೈಲೇಬಲ್ ಇದಾವೆ. ಇವ್ರ ಹತ್ರನು ಕಾಂಟ್ಯಾಕ್ಟ್ ಮಾಡ್ರಿ. ಸೊ ನೆಕ್ಸ್ಟ್ ಇದು ಗಣಪತಿ ಟೆಂಪಲ್. ಗಣಪತಿ ಟೆಂಪಲ್ ಇಂದ ಸ್ಟ್ರೇಟ್ ಹೋಗ್ಬೇಕ. ಸೊ ಗಣಪತಿ ಟೆಂಪಲ್ ಸ್ಟ್ರೇಟ್ ಹೋದ್ಮೇಲೆ ಒಂದು ಕಾರ್ನರ್ ಐತಿ. ಸೊ ಅಲ್ಲಿ ನಿಮ್ಗ ಬ್ಯಾಗ್ಸ್ ಅದೆಲ್ಲ ಅಂಗಡಿ ಇದಾವ. ಸೀಸನೇಬಲ್ ಐಟಮ್ಸ್ ಅಲ್ಲೂ ಸಿಗ್ತಾವ ನಿಮ್ಗ. ರೇನ್ ಕೋಟ್, ಛತ್ರಿ ಎಲ್ಲ ಅವೈಲೇಬಲ್ ಇದಾವು. ಸೊ ನೆಕ್ಸ್ಟ್ ಇವಾಗ ಬರ್ರಿ, ನಾ ಹೋಗೋ ಶಾಪ್ ನಿಮ್ಗೆ ತೋರಿಸ್ತಾನೆ ಯಾವ್ದಂತ ಹೇಳುದು. ಸೊ ಅದ ಸ್ಟ್ರೇಟ್ ಹೋಗ್ಬೇಕು, ರಿಂಕಾರ್ ಟ್ರೇಡರ್ಸ್ ಅಂತ ಬರ್ತತಿ. ಸೊ ಅದ್ರ ಒಳಗಡೆ ಏನ್ ಅಂಗಡಿ ಐತ, ಸೊ ಇಲ್ಲಿ Maruti plastic agency, plastic related items ಎಲ್ಲ ಸಿಗ್ತಾವು. ಸೊ ನೆಕ್ಸ್ಟ್ ಬರ್ರಿ, ಇವಾಗ ಹೋಗ್ತಾ ಇರೋದು ನಾವು ಅಂಗಡಿ ಹೆಸರು ಸೂಪರ್ ಫ್ಯಾನ್ಸಿ ಸ್ಟೋರ್ ಅಂತಂದು. ಅವ್ರ ಮೊಬೈಲ್ ನಂಬರು ಡಿಸ್ಪ್ಲೇ ಒಳಗಡೆ ಐತಿ. ಸೊ ಇಲ್ಲಿ ನಿಮಗೆ ಏನೇನ್ ಸಿಗ್ತಾವ ಅಂತ ಹೇಳಿದ್ರ ಕಾಸ್ಮೆಟಿಕ್ಸ್ ರಿಲೇಟೆಡ್ ಎಲ್ಲಾ ಐಟಮ್ ಸಿಗ್ತಾವ ನಿಮ್ಗೆ ಇಲ್ಲಿ. ಪರ್ಫ್ಯೂಮ್ಸ್ ಆಯ್ತು, ಎಲ್ಲಾ ಬ್ರಾಂಡೆಡ್ ಪರ್ಫ್ಯೂಮ್ಸ್ ಇಲ್ಲಿ ಅವೈಲೇಬಲ್ ಅದು. ಸೊ ನೆಕ್ಸ್ಟ್ ಇಲ್ಲಿ ಹಿಮಾಲಯ ಬೇಬಿ ಕ್ರೀಮ್ಸ್. ಸೊ ಇಲ್ಲೆಲ್ಲ Fair and Lovely face wash ಆಯ್ತು, ಪಾಂಡ್ಸ್ ಬ್ರೈಟ್ ಕ್ಯೂಟ್ ಬ್ಯೂಟಿ ಕ್ರೀಮ್ ಆಯ್ತು, ಆಮೇಲೆ ನೆಲ್ ಪೆನ್ಸ್ ಆಯ್ತು, ಲಿಪ್ಸ್ಟಿಕ್ಸ್ ಆಯ್ತು. ಸೊ ಇಲ್ಲಿ ಎಲ್ಲಾ ತರದ ಶಾಂಪೂಸ್ ಅದಾವು. ಆಮೇಲೆ ಎಲ್ಲಾ ತರದ ನೀವು ಹೇರ್ ಹಚ್ಕೊಳ್ಳೋ ಕಲರ್ಸ್ ಇದಾವು, ಬ್ಯೂಟಿ ಪ್ರಾಡಕ್ಟ್ ಎಲ್ಲ ಅವೈಲೇಬಲ್ ಇದಾವೆ ಈ ಶಾಪ್ ಒಳಗಡೆ. ಸೊ ನೆಕ್ಸ್ಟ್ ನಾವು ಹೋಗ್ತಾ ಇರೋದು ನ್ಯೂ ಸುಂದಾ ಬ್ಯಾಂಕಲ್ ಸ್ಟೋರ್ ಅಂಗಡಿಗೆ. ಸೊ ಇಲ್ಲೆಲ್ಲ ನಿಮ್ಗೆ ಏನಂತ ಹೇಳಿದ್ರೆ ಇಮಿಟೇಷನ್ ಜ್ಯುವೆಲರಿದು ಏನ್ short necklace, long necklace, so ಈ ತರ ಎಲ್ಲಾ ಸಿಗ್ತಾವ ಇಲ್ಲಿ. ಸೊ ನಾವು ತಗೊಂಡಿರೋ ಮಟೀರಿಯಲ್ಗೆ ಈಗ ಅವ್ರು ಬಿಲ್ ಹಾಕತ್ತಾರ. ಇವರ ಓನರ್ ಇವ್ರ. ಸೊ ಇವತ್ ನಾವ್ ಇಷ್ಟು ಮಟೀರಿಯಲ್ ತಗೊಂಡಿವಿ, ಅದಕ್ ಬಿಲ್ ಹಾಕಿ ಕೊಡತ್ತಾರ. ಇವ್ರ ಅಂಗಡಿ ಒಳಗಡೆ ಎಲ್ಲಾ ಇಮಿಟೇಷನ್ ಜ್ಯುವೆಲರಿದು ರೀಸನೇಬಲ್ ಪ್ರೈಸ್ ಒಳಗಡೆ ನಮ್ಗೆ ಕೊಡ್ತಾರ. ಬೆಳಗಾವಿ ಒಳಗ ಒಂದು ಬೆಸ್ಟ್ ಅಂಗಡಿ ಒಳಗ ಇದು ಒಂದ್ ಅಂಗಡಿ ಐತಿ. ಸೊ ನೆಕ್ಸ್ಟ್ ಬರೀ, ನೆಕ್ಸ್ಟ್ ಅಂಗಡಿದ್ ನಾವು ವೇ ತೋರಿಸ್ತೀನಿ ಎಲ್ಲೆಲ್ಲಿ ಅಂತಂದು. ಸೊ ಇದು ಮೇನ್ ನಿಮ್ದು ಪಾಂಗುಳಗಲ್ಲಿ ರೋಡ್ ಇದೆ. ಸೊ ಇಲ್ಲೆಲ್ಲ ನಿಮ್ಗ ಅಂಗಡಿ ಯಾವ್ಯಾವ ಇದಾವು ಅಂಗಡಿ ಎಲ್ಲ ಬೋರ್ಡ್ ತೋರ್ಸಾತೀನಿ. ಸೊ ಇಲ್ಲೆಲ್ಲ ಹೆಂಗ್ ಮಾಡ್ತಾರ ಅಂತ ಹೇಳಿದ್ರೆ ಸೀಸನೇಬಲ್ ಐಟಮ್ಸ್ ಸೇಲ್ ಮಾಡ್ತಾರ. ಸೊ ಇಲ್ಲಿ ಅಂಬಿಕಾ ಟ್ರೇಡಿಂಗ್ ಕಂಪ್ನಿ ಆಯ್ತು. ಇವ್ರ ಹತ್ರ ಪ್ಲಾಸ್ಟಿಕ್ ರಿಲೇಟೆಡ್ ಐಟಮ್ಸ್ ಎಲ್ಲಾ ಸಿಗ್ತಾವ ಇವ್ರ ಹತ್ರ. ಸೊ ಮನಿಗ್ ಬೇಕಾಗಿರೋ ಪ್ಲಾಸ್ಟಿಕ್ ವಸ್ತು ಏನ್ ಬೇಕಲ್ಲ ಎಲ್ಲ ಇವ್ರ ಹತ್ರ ಸಿಗ್ತಾವ. ಸೊ ನೆಕ್ಸ್ಟ್ ಇಲ್ಲಿ ಮಾ ಏಜೆನ್ಸಿ ಅಂತಂದ್ ಬರ್ತೈತಿ. ಸೊ ಇಲ್ಲಿ ಪಟೇಲ್ ಮಾರ್ಕೆಟಿಂಗ್, ಇಲ್ಲಿ ಕಿಡ್ಸ್ ಟಾಯ್ಸ್, ಎಲ್ಲಾ ತರದ ಕಿಡ್ಸ್ ಟಾಯ್ಸ್ ಇವ್ರ ಹತ್ರ ಸಿಗ್ತಾವ ರೀಸನೇಬಲ್ ಪ್ರೈಸ್ ಒಳಗಡೆ. ಸೊ ನೆಕ್ಸ್ಟ್ ಇಲ್ಲಿ ಸೋಮನಾಥ್ ಏಜೆನ್ಸಿ. ಇಲ್ಲಿ ಏನಂತ ಹೇಳಿದ್ರೆ ಡೆಕೋರೇಟಿವ್ ಐಟಮ್ಸ್ ಎಲ್ಲ ಸಿಗ್ತೈತಿ. ಇವ್ರು ಹೋಲ್ಸೇಲರ್ ರಿಟೇಲರ್ ಎರಡೂ ಇದಾರೆ ಇವ್ರ ಹತ್ರ.
ಸೊ ಇಲ್ಲಿ ಏನೇನು ಡೆಕೋರೇಟಿವ್ ಶಾಪ್ ಓಪನ್ ಮಾಡ್ಬೇಕಂದ್ರೆ ಇಲ್ಲಿ ಸಿದಾವ. ಆಮೇಲೆ ಇಲ್ಲಿ ಹಿಂದೂಸ್ತಾನ್ ಟ್ರೇಡಿಂಗ್ಸ್, ಇಲ್ಲಿ ಒಳಗಡೆ ನಿಮ್ಗೆ ಸ್ಪೆಷಲಿ ಬ್ಯಾಗ್, ರೇನ್ಕೋಟ್, ಜಾಕೆಟ್, ಛತ್ರಿ ಈ ತರ ಸಿಗ್ತಾವ. ಇವ್ರ ಹತ್ರನು ನಿಮ್ಗೆ ಡೆಕೋರೇಟಿವ್ ಐಟಮ್ ಸಿಗ್ತಾವ, ಪವನ್ ಏಜೆನ್ಸಿ ಅಂತಂದ. ಸೊ ಒಂದ ಲೈನ್ ಒಳಗಡೆ ಐತೆ ಇದು ಎಲ್ಲಾ ಅಂಗಡಿ, ಎರಡು ಅಂಗಡಿ ಒಂದ ಲೈನ್. ಸೊ ಇಲ್ಲಿ ಕಾರ್ತಿಕ ಸಾರೀಸ್ ಕಡೆಯಿಂದನೂ ನೀವು ಬರ್ಬೋದು. ಇಲ್ಲಿ ಮೇನ್ ರೋಡ್, ಕಾರ್ತಿಕ ಸಾರೀಸ್ ಅಪೋಸಿಟ್ ರೋಡ್ ಒಳಗಡೆ ಬಂದ್ರಂದ್ರೇನೆ ನಿಮ್ಗೆ ಅದು ಮೇನ್ ಪಾಂಗುಳಗಲ್ಲಿ. ಸೊ ನೆಕ್ಸ್ಟ್ ಹೋಗ್ತಾ ಇರೋದು ನಾವು ಮೇನ್ ಹಿಮಾಲಯ ಬ್ಯೂಟಿ ಸ್ಟೋರ್ಸ್ ಅಂತ. ಸೊ ಇಲ್ಲಿ ಸ್ಪೆಷಲಿ ಫಾರ್ ಬ್ಯೂಟಿ ಪಾರ್ಲರ್ ಯಾರು ಇಟ್ಕೊಂಡಿರ್ತಾರಲ್ಲ, ಅವ್ರಿಗೆ ಈ ಅಂಗಡಿ ಭಾಳ ಹೆಲ್ಪ್ ಆಗ್ತೈತಿ. ಸೊ ಇಲ್ಲಿ ಎಲ್ಲಾ ತರಹದ ನಿಮಗೆ ಏನ್ ಬ್ಯೂಟಿ ಪಾರ್ಲರ್ಗೆ ಏನೇನ್ ಐಟಮ್ಸ್ ಬೇಕಲ್ಲ, ಎ ಟು ಜೆಡ್ ಎಲ್ಲಾ ಐಟಮ್ ಸಿಗ್ತಾವು. ಸೊ ವಿಡಿಯೋ ಒಳಗಡೆ ತೋರ್ಸಾತೀನಿ ನಾ ಇಲ್ಲಿ ಯಾವ್ಯಾವ. ಸೊ ಎಲ್ಲಾ ಒಂದು ಈ ವಿಡಿಯೋ ಒಳಗಡೆ ಎಲ್ಲಾ ಪ್ರಾಡಕ್ಟ್ ತೋರ್ಸಕ್ ಆಗಿಲ್ಲ. ಸೊ ಅದಕ್ಕೆ ಇಷ್ಟ ತೋರ್ಸಿದೀನಿ. ಸೊ ಇವ್ರ ಹತ್ರನು ಹೋಗಿ ಕಾಂಟ್ಯಾಕ್ಟ್ ಮಾಡ್ರಿ. ಕಾರ್ತಿಕ ಸಾರೀಸ್ ಅಪೋಸಿಟ್ ಇವ್ರದ್ದು ಅಂಗಡಿ ಐತಿ, ಹಿಂದೂಸ್ತಾನ್ ಬ್ಯೂಟಿ ಸೆಂಟರ್. ಸೊ ಓನರ್ ಚಲೋ ಅದಾರ. ನಿಮಗೆ ಯಾವ್ಯಾವ ಕ್ರೀಮ್ ತಗೋಬೇಕು, ಏನೇನ್ ಯೂಸ್ ಆಗ್ತೈತಿ, ಹಳ್ಳಿ ಒಳಗೆ ಅಂಗಡಿ ಇದ್ರೆ ಯಾವ್ಯಾವ ತರ ನಿಮ್ಗೆ ಬೆನಿಫಿಟ್ಸ್ ಐತಿ, ಅದನ್ನೆಲ್ಲಾನು ಎಕ್ಸ್ಪ್ಲೈನ್ ಮಾಡ್ತಾರೆ. ಸೊ ಇವರೆಲ್ಲ ಸೊ ನೋಡ್ಕೋತ ಹೋಗ್ರಿ. ಎಲ್ಲಾ ತರದ ಕ್ರೀಮ್ಸ್ ತೋರ್ಸಾತೇನೆ ನಾ ಇಲ್ಲಿ. ಸೊ ನೋಡ್ರಿ, ಈ ತರ ಎಲ್ಲ ಡಿಸ್ಪ್ಲೇ ಮಾಡಿರ್ತಾರ ಅವ್ರ. ನಮ್ಗೆ ಯಾವ್ಯಾವ ಐಟಮ್ಸ್ ಬೇಕೋ ಅವ್ರು ಕೇಳ್ಬೇಕು. ನಮಗೆ ಯಾವ್ಯಾವ ಗೊತ್ತಿಲ್ದು ಐಟಮ್ಸ್ ಅವ್ರು ಕೇಳಿದ್ರು ಪಾಪ ಚಲೋ ಹೇಳ್ತಾರ ಅವ್ರ. ಸೊ ಓನರ್ ಚಲೋ ಅದಾರು. ಸೊ ಎಲ್ಲ ವಿಸಿಟ್ ಮಾಡ್ರಿ ಇಲ್ಲಿ. ಸೊ ಎಲ್ಲ ನೋಡ್ಬೋದು ನೀವು. ಇದೆಲ್ಲ ಬ್ಯೂಟಿ ಪಾರ್ಲರ್ ಬೇಕಾಗಿರೋ ಪ್ರಾಡಕ್ಟ್ಸ್ ಅದಾವ ಇವ್ರ ಹತ್ರ. ಸೊ ನೋಡ್ಕೊಂತ ಹೋಗ್ರಿ, ಎಲ್ಲ ಡಿಸ್ಪ್ಲೇ ಒಳಗಡೆ ತೋರ್ಸಾತೇನೆ ನಾನೀಗ. ಓನರ್ ಕನ್ನಡ ಒಳಗೂ ಮಾತಾಡ್ತಾರು, ಹಿಂದಿ ಒಳಗೂ ಮಾತಾಡ್ತಾರು, ಮರಾಠಿ ಒಳಗೂ ಮಾತಾಡ್ತಾರು, ಎಲ್ಲಾ ಭಾಷೆ ಮಾತಾಡ್ತಾರೆ ಇಲ್ಲಿ ಬೆಳಗಾವಿ ಒಳಗ. ಸೊ ನಿಮ್ಗೆ ಕನ್ನಡ ಭಾಷೆ ಒಳಗೆ ಬೇಕಂತ ಹೇಳಿದ್ರು ಕನ್ನಡ ಭಾಷೆ ಒಳಗೂ ಅವ್ರ ಕ್ಲಿಯರ್ ಆಗಿ ಎಲ್ಲ ಹೇಳ್ಕೊಡ್ತಾರ. ಯಾವ್ಯಾವ ರೇಟ, ಏನೇನ್ ಇರ್ತತಿ, ರಿಟೇಲರ್ಗೆ ಯಾವ ರೇಟ, ಹೋಲ್ಸೇಲರ್ಗೆ ಯಾವ ರೇಟ ಎಲ್ಲಾ ಹೇಳಿಸ್ಕೊಡ್ತಾರ ಅವ್ರ. ಯಾವ ತರ ಸೆಲ್ ಮಾಡ್ಬೇಕು ಅನ್ನೋದು ಹೇಳ್ಕೊಡ್ತಾರ. ಸೊ ಇಲ್ಲಿದಾರ ನೋಡ್ರಿ, ಇವ್ರು ಓನರ್, ಇದರ್ದು ಅಂಗಡಿ ಓನರ್. ಸೊ ನೆಕ್ಸ್ಟ್ ನಾವು ಹೋಗ್ತಾ ಇರೋದು ನವಕಾರ್ ಟ್ರೇಡರ್ ಅಂತಂದ. ಸೊ ನವಕಾರ್ ಟ್ರೇಡರ್ಸ್ ಇಲ್ಲಿ ಯಾಕಂತೇವೆ ಅಂತ ಹೇಳಿದ್ರೆ, ಇಲ್ಲಿ ನಿಮ್ ಸ್ಟೇಷನರಿಗೆ ಲೈಕ್ ಕಿಚನ್ಸ್ ಆಯ್ತು. ಆಮೇಲೆ ಇವ್ರ ಹತ್ರನು ಸೀಸನೇಬಲ್ ಐಟಮ್ ಎಲ್ಲ ಸಿಗ್ತಾವ. ಸೊ ಛತ್ರಿ, ರೇನ್ಕೋಟ್, ಆಮೇಲೆ ನಿಮ್ದು ಒಂದು ಸಣ್ಣದು ಸ್ಟೇಷನರಿ ಶಾಪ್ ಇಟ್ಕೊಂಡ್ರೆ ಲೈಕ್ ಕಿಚನ್ಸ್ ಆಯ್ತು, ಸ್ಪೋರ್ಟ್ಸ್ ರಿಲೇಟೆಡ್ ಏನೂ ಬೇಕಾದ್ರೂ ಸ್ಪೋರ್ಟ್ಸ್ ರಿಲೇಟೆಡ್ ಇವ್ರ ಹತ್ರ ಇದಾವು. ಸೊ ಆಮೇಲೆ ಇದು ಕಿಡ್ಸ್ the project work ಏನ್ ಇರ್ತದಲ್ಲ, ಸೊ ಎಲ್ಲಾ ಮಟೀರಿಯಲ್ ಇವ್ರ ಹತ್ರ ಸಿಗ್ತಾವ ನೋಡ್ರಿ. ಇದೆಲ್ಲ ವಿಡಿಯೋ ಒಳಗಡೆ ತೋರ್ಸಾತೇನೆ ನಾ ಇವ್ರ ಹತ್ರ ಏನೇನ್ ಮಟೀರಿಯಲ್ ಅದಾವ ಅಂತಂದ. ಸೊ ಇದು ನವಕಾರ್ ಟ್ರೇಡಿಂಗ್ ಕಂಪ್ನಿ ಅಂತ ಬರ್ತತಿ. ಅಲ್ಲಿ ಅಡ್ರೆಸ್ ತೋರ್ಸ್ನಲ್ಲ, ಸೊ ಅದ್ರ ಹೂಜೇರಿ ಅಂತ ಒಂದು ಅಂಗಡಿ ಐತಿ. ಸೊ ಅಂಗಡಿ ಒಳಗಡೆ ಐತಿ ಅದು. ಒಳಗಡೆ ಲೈನ್ ಸ್ವಲ್ಪ ವಿಡಿಯೋ ಒಳಗಡೆ ನೀವು ಕ್ಲಿಯರ್ ಆಗಿ ನೋಡಿದ್ರೆ ನಿಮ್ಗೆ ಗೊತ್ತಾಗ್ತೈತಿ. ಸೊ ಯಾರ್ಯಾರಿಗೆ ಯಾವ್ಯಾವ ಬಿಸ್ನೆಸ್ ಹಾಕೋ ಪ್ಲಾನ್ ಐತಿ ಅಥವಾ ಆಲ್ರೆಡಿ ಬಿಸ್ನೆಸ್ ಇದ್ದವ್ರು ಇದನ್ನ ವಿಡಿಯೋ ನೋಡ್ರಿ. Okay, thanks for watching this video. Please subscribe ಮಾಡ್ರಿ. Thank you.